ಉರಿಯೋದಕ್ಕೆ ಉಪ್ಪಾಕಕ್ಕೆ ಹೋಗ್ಬೇಡ ನೀನು.
ಉರಿತಾ ಇತ್ತು ಹಂಗಾರೆ, ಉರಿತಾ ಇದೆ ಗ್ಯಾರಂಟಿ.
ಏನು ಗಾದೆ, ಗಾದೆ ಗಾದೆ.
ನೀವೇ ಒಪ್ಕೊಂಡ್ರಲ್ಲ ಉರಿತಾ ಇದೆ ಅಂತ. ಅಲ್ಲ, ಉರಿತಾ ಇದೆ ಅಂತ. ಅವ್ರ ಪೂಜೆಗಳು ಪುನಸ್ಕಾರಗಳು ಮಾಡ್ತಾವ್ರ ಸರ್ ಅವರು.
ಗಾದೆ.
ಪೂಜೆ ಪುನಸ್ಕಾರ
ಆಯ್ತಪ್ಪ, ನಾನು
ಅಧ್ಯಕ್ಷರೇ,
ನಮ್ಮ ಸಿಎಂ ಆಗ್ಬೇಕು ಅಂತ ಹೇಳಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ.
ಪೂಜೆ ಪುನಸ್ಕಾರ ಮಾಡ್ತಿರೋದು ನನ್ನ ತಾಲೂಕಿನ ಹಿತಕ್ಕೋಸ್ಕರ.
ಆಯ್ತು, ಚರ್ಚೆ.
ಅಲ್ಲ, ಸಿಎಂ ಒಪ್ಕೊಂಡ್ರು, ಉರಿತಾ ಇರೋ ಇದಕ್ಕೆ ತುಪ್ಪ ಇದಾಕ್ಬೇಡ ಅಂತ. ಉರಿತಾ ಐತೆ ಅಂತ ಅರ್ಥ ಆಯ್ತಲ್ಲ ಜಗಳ.
ಏ ಉರಿತಾ ಇಲ್ಲ, ಗಾದೆ ಅದು.
ನಿಮ್ಮ ಹತ್ರ ಕಲಿಬೇಕು ಸರ್. ನಿಮ್ಮ ಹತ್ರ ಕಲಿ ಇಲ್ಲ ಸರ್ ಅವರು.
ಪ್ರಶ್ನೋತ್ತರ ಮುಗಿಯಿತು.
ಅವ್ರದ್ದು ದಿನನಿತ್ಯ ಟಿವಿನಲ್ಲಿ ಒಂದು ಬೈಟ್ ಇಲ್ಲ ಅಂದ್ರೆ ಇರಕ್ ಸಾಧ್ಯನೇ ಇಲ್ಲ.
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ.
ದಿನ ಒಂದು ಕೊಟ್ಟೆ ಕೊಡ್ತಾರೆ.
ಲಿಖಿತ ಮೂಲಕ ಉತ್ತರ ಮಂಡಿಸುವುದು ನಿನ್ನೆ ಮತ್ತು
ಮುಖ್ಯಮಂತ್ರಿ ಆಗ್ಬೇಕು ಅಂತ.
ನೀವು ಗಾದೆ ಹೇಳಿದ್ರು, ನಿಮ್ ಮನ್ಸಲ್ಲಿರೋದು ಹೇಳಿದ್ರು ಅಂತ.
ಆಯ್ತು ಸುನಿಲ್ ಕುಮಾರ್.
ಗಾದೆ ಮನ್ಸಲ್ಲಿರೋದಲ್ಲ ಅಲ್ಲ. ಸರಿ ಸರಿ.
ನಿಮ್ಗೆ ಗಾದೆ ಗೊತ್ತಿಲ್ಲ ಅಂತಂದ್ರೆ ಏನ್ ಹೇಳೋದು? ಗಾದೆ ಹೇಳಿದ್ರೆ ಅದಕ್ಕೆ
ಇನ್ನೊಂದ್ಸರಿ ಹೇಳಿ ಸರ್ ಗಾದೆ. ಇನ್ನೊಂದ್ಸರಿ ಗಾದೆ ಹೇಳಿ.
ಬೇಡ ಸರ್.
ಇನ್ನೊಂದ್ಸಾರಿ ಹೇಳ.
ಅದು
ಉರಿಯೋದ್ರ ಮೇಲೆ ಉಪ್ಪಾಕಕ್ಕೆ ಹೋಗ್ಬೇಡಿ. ವಿರೋಧ ಪಕ್ಷದವ್ರು ಇರೋದೇ ಉಪ್ಪಾಕಕ್ಕೆ.
ಅಲ್ಲ,
ಮತ್ತೆಲ್ಲ ಮನಸ್ಸಾಗಿದ್ದೆಲ್ಲ ಹೊರ ಬರ್ತದೆ.
ನಾವು ಉಪ್ಪು ಹಾಕಿದ್ರೆ ಪರವಾಗಿಲ್ಲ ಸರ್, ದಿನ ಅವರೇ ಉಪ್ಪು ಹಾಕ್ತಾವ್ರಲ್ಲ.
ಆಯ್ತು ಅಶೋಕ್ ಅವರೇ.
ಈಗ ಅವ್ರು ಸುಮ್ಮನಿದ್ದಾರೆ, ನೀವ್ಯಾಕೆ ಸುಮ್ಮನಿರಲ್ಲ?
ಯಾರು ಅವ್ರು ಸುಮ್ಮನೆ ಇರಲ್ಲ ಸರ್. ನಾನು ಬಹಳ ಸರಿ ಕೇಳಿದೆ, ಸುಮ್ಮನೆ ಇರಪ್ಪ ಅಂದ್ರೆ ಇಲ್ಲ ಸರ್, ನಾನು ಪೂಜೆ ಮಾಡಿಸ್ತಾ ಇದ್ದೀನಿ, ವ್ರತ ಮಾಡ್ಕೊಂಡಿದ್ದೀನಿ,
ಅವ್ರು ಏನು ಮಾಡ್ತಾ ಇಲ್ಲ, ನೀನೆಲ್ಲ ಹೇಳ್ತಾ ಇರೋದು.
ನನ್ನ ಕನಸು ಸರ್, ಒಂದ್ಸರಿ ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಕನಸು ಸರ್ ಅಂತ ಪತ್ರಿಕೆಯಲ್ಲಿ ಬಂದೈತೆ.
ವಿರೋಧ ಪಕ್ಷದವರು ಏನೇ ಮಾಡಿದ್ರು ಕೂಡ, ಕಿತಾಪತಿ ಏನೇ ಮಾಡಿದ್ರು ಕೂಡ, ಪ್ರಚೋದನೆ ಏನೇ ಮಾಡಿದ್ರು ಕೂಡ, ನಮ್ಮವ್ರು ಯಾರು ಕೂಡ ಪ್ರಚೋದಿತರಾಗಲ್ಲ.
ಆಗಲ್ಲ. ನೀವೇ ನೀವೇ
ಮಾಡಬಾರ್ದಾ?
ಆ?
ಪೂಜೆ ದಿನ ಮಾಡ್ತಾರೆ ಪಾಪ.
ನೀವೇ 5 ವರ್ಷ
ಆಯ್ತು.
ಇಲ್ವಾ? 5 ವರ್ಷ ಇಲ್ಲ ಸರ್.
ಯಾರು?
ಆಯ್ತು.
ನೀವೇ 5 ವರ್ಷ ಮುಖ್ಯಮಂತ್ರಿ ಇಲ್ಲ.
ಅದ್ನ್ಯಾಕ್ ನೀನ್ಯಾಕೆ ಕೇಳ್ತೀಯ? ನನ್ಗೆ 5 ವರ್ಷ ನಮ್ಮ ಸರ್ಕಾರಕ್ಕೆ ಕೇಳಪ್ಪ ಇಲ್ಲಿ, ಕೇಳ್ರಿ ಇಲ್ಲಿ.
ಅಲ್ಲ ಸರ್, ಎದುರೆದುರಿಗಿರೋರು ನಾವು ಎದುರು ಮನೆಯವ್ರು ಸರ್. ಸರ್, ಎದುರು ಮನೆ ನಾನು ಎದುರು ಮನೆಯವ್ರನ್ನ ನೀವು ಗಮನ ಇಟ್ಕೊಬೇಕಲ್ಲ ಸರ್.
ಕೇಳ್ರಿ ಇಲ್ಲಿ, 5 ವರ್ಷ ಇರಿ ಅಂತ ಹೇಳಿ ಜನ ಆಶೀರ್ವಾದ ಮಾಡಿದ್ದಾರೆ, ನಾವೇ 5 ವರ್ಷ ಇರ್ತೀವಿ.
ಅದು ಗ್ಯಾರಂಟಿನಾ ಸರ್?
ಈಗ
ಗ್ಯಾರಂಟಿ?
5 ವರ್ಷ ಅವಕಾಶ ಮಾಡಿಕೊಟ್ಟಿದ್ದಾರೆ. 5 ವರ್ಷ ನೀವು ಆಡಳಿತ ಮಾಡಿ ಅಂತೇಳಿ ಆಶೀರ್ವಾದ ಮಾಡಿದ್ದಾರೆ.
ಮಾನ್ಯ ಸಭಾಧ್ಯಕ್ಷರೇ,
5 ವರ್ಷ ನಾವು ಇರ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ನಿಮ್ಗೆ ಇನ್ನೇನ್ ಕ್ಲಾರಿಫಿಕೇಶನ್ ಬೇಕು?
ಅಲ್ಲಲ್ಲ, ನೀವು ಬೆಲ್ಲ ಬೆಲ್ಲ ನಿಮಿಷ, ಬೆಲ್ಲ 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 ನಿಮಿಷ ಸರ್.
ಇಲ್ಲ, ಪರಮೇಶ್ವರ್ ಒಬ್ರೇ ಸರ್. ನಾನ್ ನೋಡ್ದಂಗೆ ಪರಮೇಶ್ವರ್ ಒಬ್ರು ಯಾವಾಗೂ ನಿಮ್ ಜೊತೆ ನಿಂತಿದ್ದಾರೆ, ಯಾವಾಗೂ ನಿಮ್ ಜೊತೆ ನಿಂತಿದ್ದಾರೆ ಸರ್.
ಅದೇ ಅದೇ ನೀವು 5 ವರ್ಷ ಇರ್ಬೇಕು ಅಂತ ಹೇಳಿರೋದು ನಿಜ.
ಏನಾನ ಅವಕಾಶ ಆದ್ರೆ ಒಂದು ಬ್ಲಾಕ್ ಹಾರ್ಸ್ ತರ ಒಂದು
140 ಶಾಸಕರು ನಮ್ ಜೊತೆ ನಿಂತಿದ್ದಾರೆ. ನೀವು ಇದರಲ್ಲಿ ಉಳಿ ಹಿಂಡಕ್ ಹೋಗ್ಬೇಡಿ.
143 ಸರ್.
140 ಜನ ನಮ್ ಜೊತೆನಲ್ಲಿದ್ದಾರೆ, ನಮ್ ಸರ್ಕಾರ ಇದೆ. 5 ವರ್ಷ ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ. 2023ರಲ್ಲಿ 28ರಲ್ಲೂ ನಾವೇ ಬರ್ತೀವಿ.
ಹೌದು,
ಆಯ್ತು, ಮುಗೀತಲ್ಲ,
ನಾವೇ ಬರ್ತೀವಿ ಅಧಿಕಾರಕ್ಕೆ.
ಸರ್,
ಈ BJP ನ ಕರ್ನಾಟಕದಲ್ಲಿ ಯಾವ ಕಾಲದಲ್ಲೂ ಕೂಡ ಆಶೀರ್ವಾದ ಮಾಡಲ್ಲ ಜನ, ನನಗೆ ಗೊತ್ತಿದೆ.
ನಿಮ್ಮ ಮಾತಿನಿಂದ ಮನೆ ಮುಖ್ಯಮಂತ್ರಿಗಳೇ, ನಿಮ್ಮ ಮಾತಿನಿಂದ ಪರಮೇಶ್ವರ್ ಅವರಿಗೆ ಬಹಳ ಬೇಜಾರಾಯ್ತು.
ನಾಡಿ ಬಿಡ್ತ ಜನಗಳಿಗೆ ನಾಡಿ ಬಿಡ್ತ ಗೊತ್ತಿದೆ. ನಿಮ್ಮನ್ನ ಯಾವತ್ತೂ ಕೂಡ ಅಧಿಕಾರಕ್ಕೆ ತರಲ್ಲ.
ಎಲ್ಲ ಒಂದ್ ಕಡೆ ಅವ್ರು ಬರೋಣ ಅಂತ ಆಸೆ ಪಡ್ತಾ ಇದ್ರು.
ನೀವು ಯಾವತ್ತು ಈಗ
ನೀವು ಈಗ ಅದನ್ನ
ಏನಿಲ್ಲಪ್ಪ, ನೀವು ಯಾಕೆ ಬೆಂಕಿ ಹಚ್ಚ ಕೆಲಸ ಮಾಡ್ತೀರ?
ಎರಡು ಸಾರಿ ಅಧಿಕಾರ ಮಾಡಿ ತಾಡ್ರಿ, ಎರಡು ಸಾರಿ ಅಧಿಕಾರ ಮಾಡಿದ್ದೀರಿ. ಯಾವತ್ತಾರು ಜನರ ಆಶೀರ್ವಾದ ಪಡ್ಕೊ ಬಂದಿದ್ದೀರ ನೀವು?
ಕೂತ್ಕೊಳ್ಳಿ, ಹೇಳ್ತೀನಿ.
Operation Kamala,
2008ರಲ್ಲಿ ಇರ್ಬೋದು, 2008ರಲ್ಲಿ ಇರ್ಬೋದು, 2018ರಲ್ಲಿ ಇರ್ಬೋದು.
operation Kamala,
ಯಾವತ್ತಾರು ಜನರ ಆಶೀರ್ವಾದ ಪಡ್ಕೊ ಬಂದಿದ್ದೀರಾ?
operation Kamala,
operation ಕಮಲ ಹಿಂಭಾಗಲಿನಿಂದ ಬಂದಿರತಕ್ಕಂಥದ್ದು ನೀವು.
ನೆಕ್ಸ್ಟ್ ಆಪರೇಷನ್ ಕಮಲ ಮಾಡಕ್
ಜನ ನಿಮ್ಗೆ
operation Kamala.
ಬಿಡೋದಲ್ಲ.
ಯಾವಾಗ ಜನ ನಿಮ್ಗೆ ಆಶೀರ್ವಾದ ಮಾಡಲ್ಲ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಆಯ್ತು, ಈಗ
2019ರಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಿದ್ರ? JDS ಜೊತೆ ಹೋದ್ರಿ, ಅವ್ರ ಮನೆ ಬಾಗಿಲ್ಗೆ ಹೋಗಿದ್ರಿ JDS ಜೊತೆ.
ಅವಂತ ಮತ್ತೆ ಯಾಕೆ ಹಿಂದಿನ ಸ್ಟೋರಿ?
ಆಯ್ತು, ಹಾಗೆ ನಮಗ್ ಮಾಡಿರ್ಲಿಲ್ಲ, ನಾವು ಮಾಡಿರ್ಲಿಲ್ಲ, ನಾವು ಅವ್ರ ಮನೆಗೂ ಹೋಗಿರ್ಲಿಲ್ಲ.
ಅವ್ರ ಮನೆ ಬೇರೆ ಹೋಗಿದ್ರು ಅಂತ ಹೇಳ್ತಾರಲ್ಲ ಸರ್ ಎಲ್ಲ.
ಅವರೇ ಹೇಳ್ಬೋದು, ಅವ್ರ ಸಾವಿರ ಹೇಳ್ತಾರೆ,
ಅವ್ರು ಹೇಳಿದ್ರೆ
ನಮ್ಮ ಮನೆ ಬಾಗಿಲು
ಅವ್ರ ಸಾವಿರ ಹೇಳ್ತಾರಪ್ಪ,
ನಾವು ಹೋಗಿಲ್ಲ.
ಬಂದಿದ್ರು, ಕೇಳ್ಕೊಂಡ್ರು, ಕಾಲಿಟ್ಕೊಂಡ್ರು.
ನಾವ್ ಯಾರು ಹೋಗಿರ್ಲಿಲ್ಲ. ಆಗ BJP ಬರಬಾರ್ದು
ಇಲ್ಲೇ ಇದ್ದಾರೆ ಲಿಂಬು,
ಈಗ ಅವ್ರು
ಅಧಿಕಾರಕ್ಕೆ.
ಇಲ್ಲೇ ಲಿಂಬು ಲೇವಣ್ಣ ಇದ್ದಾರೆ.
ನೀವೇ ಸೇರಿಸ್ಕೊಂಡಿದ್ದೀರ. ಈಗ ಅಶೋಕಣ್ಣ, ಅವ್ರು ನೀವೇ ಸೇರಿಸ್ಕೊಂಡು
ಅವ್ರ ನೀವೇನ್ರಿ ಹೇಳ್ಕೊಡ್ತೀರಿ ಸುರೇಶ್?
ನೀವು ಕ್ಯೂ ಅಲ್ಲಿ ಇದ್ರಿ ಅಂತ
ಬಾಯಿ ಬಾಯಿ ಒಂದು
ಈಗ
ಹೇಳಿ ಮಾಡಿದ್ದು.
2004ರಲ್ಲೂ ಬಂದಿಲ್ಲ.
ಆಯ್ತು,
ಧರ್ಮ್ ಸಿಂಗ್ ಇದ್ರಲ್ಲ, ಧರ್ಮ್ ಸಿಂಗ್ ಅವರು,
ನೀವ್ಯಾಕೆ ಅವ್ರ ಜೊತೆ ಹೋಗಿದ್ದೀರಿ?
ನೀವ್ಯಾಕೆ ಅವ್ರ ಮನೆಗೆ ಹೋಗಿದ್ದು?
ನೀವ್ಯಾಕೆ ಅವ್ರ ಜೊತೆ ಹೋಗಿದ್ದೀರಿ?
ಕ್ಯೂ ಅಲ್ಲಿ ಇದ್ರಲ್ಲ,
ಧರ್ಮ್ ಸಿಂಗ್ ಬಂದಿದ್ರು ಅವಾಗ
ಈಗ
ಈಗ ನೀವೇ
MLA ಧರ್ಮ್
4.5 ವರ್ಷ ಅವ್ರ ಜೊತೆ ಸಂಸಾರ ಮಾಡಿದ್ರಲ್ಲ, ಯಾಕೆ?
ಸೇರಿಸ್ಕೊಂಡು ಈಗ ಬಾಯಿ ಬಾಯಿ ಕೇಂದ್ರ ಮಂತ್ರಿ ಮಾಡಿದ್ದೀರಿ.
ಸಿಂಗ್ ಅವರಿದ್ದಾಗ ಮೆಜಾರಿಟಿ ಬಂದಿರಲ್ಲ ಅವಾಗೂ ಸರ್ಕಾರ ಮಾಡಿದ್ರು.
ಇಲ್ಲ
ಅದಾಯ್ತಪ್ಪ, ನೀವು ಧರ್ಮ
ಅಶೋಕಣ್ಣ, ನಾವ್ ಹೋಗೋದು ಬಿಡೋದ್ ಬಿಟ್ಬಿಡಿ, ನೀವ್ ಯಾಕೆ ಹೋಗಿದ್ರಿ?
ತಾವೇ ಸೇರಿಸ್ಕೊಂಡು
ಆದ್ಮೇಲೆ ನೀವು
ಅವ್ರು ಮಾಡಿದ್ರು ನಮ್ದೇನು
ಅವರನ್ನ
ಅವ್ರ ಜೊತೆಲಿ ಹೋಗಿರ್ಲಿಲ್ವಾ?
ಸರ್?
ಅವರು ನೀವು ಜೊತೆಲಿ ಹೋಗಿರ್ಲಿಲ್ವಾ?
ಅವರೇ ಫಸ್ಟ್ ಹೋಗಿದ್ದು ಸರ್.
ನಾವು ಹೋಗಿದ್ರಿ ಸರ್,
ಇಲ್ಲ,
ಮೊದಲು ನೀವೇ
ಅದಕ್ಕೆ ಗುಡಿ ಬಿಟ್ರಲ್ಲ ನೀವು.
ಏ
ಅಲ್ಲ, ಮೊದಲು
ಮುಖ್ಯಮಂತ್ರಿಗಳೇ, ಬಾಂಬೆ ಕರ್ಕೊಂಡು ಹೋಗಿದ್ ಯಾರು?
ಅವ್ರು ಮಾತಾಡ್ತಾ ಇದ್ದಾರೆ.
2006 ಹೋಗಿದ್ದು ಯಾರು?
ಬಾಂಬೆ ಕರ್ಕೊಂಡು ಹೋಗಿದ್ ಯಾರು?
ಅವರೇ ಫಸ್ಟ್ ಹೋಗಿದ್ದು ಅವರೇ.
ಇಲ್ಲ, ಬಾಂಬೆ ಕರ್ಕೊಂಡು ಹೋಗ್ಬಿಟ್ಟು ತಾಳಿ ಕಟ್ಬಿಟ್ಟು
ಮಾನ್ಯ ಅಧ್ಯಕ್ಷರೇ,
2006ರಲ್ಲಿ ಹೋಗಿದ್ದು ನೀವೇ ಅಲ್ವಾ?
ಬಂದ್ರಲ್ಲ, ಅದಕ್ಕೆ ಹೇಳ್ತೀರಾ? ಏನ್ ಸರ್ ಬೆಲ್ಲದ್ ಸಾಹೇಬ್ರೆ, ನೀವು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು ಅವಾಗ, ನೀವ್ ನೆನ್ಪಿದ್ರೆ.
ಯಡಿಯೂರಪ್ಪನ ಕುಮಾರಣ್ಣ ಹೋಗಿ ಬಾಯಿ ಬಾಯಿ ಮಾಡಿದ್ ನೀವೇ ಅಲ್ವಾ?
ಆಯ್ತು,
ಹೌದಾ ಇಲ್ಲ? ನೀವೇ ಮುಖ್ಯಮಂತ್ರಿ ಅಂದ್ಬಿಟ್ಟು ಅವ್ರು ಕರ್ಕೊಂಡು ಹೋಗಿದ್ರಲ್ಲ, ಅವಾಗ ಯಾಕೆ ಹೋಗಿದ್ರಿ?
2006ರಲ್ಲಿ ಹೋಗಿದ್ದು ಅವರೇ ಅಲ್ವಾ?
ಮಾನ್ಯ ಮುಖ್ಯಮಂತ್ರಿಗಳು ಏನಂತ
ಅದೇ ಅದ್ರ ಬಗ್ಗೆ ಏನು ಹೇಳಲ್ಲ
ಹೋಗಿ ಬಾಯಿ ಬಾಯಿ
ಹೇಳಿದ್ರು?
ಇವರು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಮಾಡ್ಕೊಂಡಿದ್ದು ಅವರೇ ಅಲ್ವಾ?
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ,
ಇಲ್ಲ, ಅದು ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ಲಿ ಬೆಲ್ಲದ್ ಸಾಹೇಬ್ರೆ.
ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು?
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ ಉತ್ತರಿಸಿ.
ಜನರು ನಮಗೆ 5 ವರ್ಷ ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಿ.
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ
ಆಯ್ತಾಯ್ತು ಆಯ್ತು
ಜನರು Congress ಗೆ 5 ವರ್ಷ ಆಶೀರ್ವಾದ ಮಾಡಿದ್ದಾರೆ.
ಮಂಡಿಸಿ.
ಆದ್ರೆ ಹೈಕಮಾಂಡ್ ಅವರು ಮುಖ್ಯಮಂತ್ರಿಗಳಿಗೆ 5
ಅರವಿಂದ್, ಆಯ್ತು ಬಿಡ್ರಿ.
ಲಿಖಿತ ಮೂಲಕ ಉತ್ತರಿಸುವಂತ ಪ್ರಶ್ನೆ ಮಂಡಿಸಿ.
ವರ್ಷ ಆಶೀರ್ವಾದ ಮಾಡಿದ್ದಾರೆ ಇಲ್ಲೋ ಸ್ಪಷ್ಟನೆ ಮಾಡಲಿಲ್ಲ.
ದಿನಾಂಕ 15/12/25ರ
ಹೈಕಮಾಂಡ್ ಆಶೀರ್ವಾದ ಮಾಡಿದ್ದಾರೆ ಇಲ್ಲ ಹೇಳಿಲ್ಲ.
ಲಿಖಿತ
ಜನರು 5 ವರ್ಷ ಮಾಡಿದ್ದಾರೆ Congress ಪಕ್ಷಕ್ಕೆ.
ಕಮಾಂಡ್ ಇದೆ, ಹೈಕಮಾಂಡ್ ಹೇಳ್ದಾಗೆ ಕೇಳ್ತೀವಿ.
ಕೂತ್ಕೊಳ್ಳಿ ಸರ್, ಪರಮೇಶ್ವರ್.
ನಿಮ್ಮಲ್ಲಿ ಅಧ್ಯಕ್ಷರಿಗೆ ಯಾಕೆ ಜಗಳ ನಡೀತಾ ಇದೆ?
ನಮ್ಮ ಪಾರ್ಟಿ ವಿಷಯ ಬಿಡಿ ಸರ್.
ಅದೇ ನಿಮ್ ಪಾರ್ಟಿ
ಅದೆಲ್ಲ ಬರಲ್ಲ.
ಹೈಕಮಾಂಡ್ ನಮಗೆ 5 ವರ್ಷ
ನಮ್
ಪಾರ್ಟಿ ಯಾಕೆ
ನಮ್ಮ
ಮಾಡಿದಾರೆ ಇಲ್ಲ ಹೇಳಿ.
ಜನ ಆಶೀರ್ವಾದ ಮಾಡಿದ್ದಾರೆ, ನಾವು ಮಾಡ್ತೀವಿ.
ನಿಮ್ ಪಾರ್ಟಿ
ಜನ ಖುಷಿಯಾಗಿದ್ದಾರೆ, ನೀವು ಖುಷಿಯಾಗಿಲ್ಲ ಅಷ್ಟೇ.
ವಿರೋಧ ಪಕ್ಷದವರು.
ನಿಮಗೆ 5 ವರ್ಷ ಮಾಡಿದಾರೆ ಇಲ್ಲೋ?
ಹೊಟ್ಟೆ ಕಿಚ್ಚು,
ನಿಮಗೊಂದು
ನಿಮಗೆ ಹೈಕಮಾಂಡ್ 5 ವರ್ಷ ಮಾಡಿದಾರೆ ಇಲ್ಲೋ?
ಅಸೂಯೆ, ಹೊಟ್ಟೆ ಕಿಚ್ಚು.
ನಿಮಗೆ 5 ವರ್ಷ ಮಾಡಿದಾರೆ ಇಲ್ಲ ಹೇಳಿ ಸರ್.
ನಾವು 5 ವರ್ಷ ತುಂಬಿಸ್ತೇವೆ.
ಅಶೋಕ್, ಒಂದ್ ನಿಮಿಷ.
28ರಲ್ಲಿ ಚುನಾವಣೆಯಲ್ಲಿ ಮತ್ತೆ ಗೆದ್ದು ಬರ್ತೀವಿ, ಮತ್ತೆ ನಾವು ಅಧಿಕಾರ ಮಾಡ್ತೀವಿ.
ಇಲ್ಲ ಸರ್, ಅಧ್ಯಕ್ಷ,
ನಿಮಗೆ ಯಾವ
ಆಯ್ತು,
ನಿಮಿಷ.
ಇಲ್ಲ, ಚಂದ್ರಣ್ಣ, ಯಡಿಯೂರಪ್ಪ ಅವರಿಗೆ ಅದನ್ನು ಹೇಳ್ಬಿಡ್ಲಿ.
ಚರ್ಚೆ ಆಗ್ಬೇಕು. ಚರ್ಚೆ ಮಾಡ್ತಾ ಇದ್ದು.
ಸರ್, ಮುಖ್ಯಮಂತ್ರಿಗಳೇ,
ಯಡಿಯೂರಪ್ಪ ಅವರಿಗೆ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ಅಲ್ಲಿಂದ ಯಾಕೆ ವೇದಿಕೆಯಿಂದ ಕೆಳಗಿಳಿಸ್ರಿ ಹೇಳಿ?
ಆಗಿಲ್ಲ, ನಮ್ಮ ಸರ್ಕಾರನಾಗಿಲ್ಲ. ರಾಮಕೃಷ್ಣ ಹೆಗ್ಡೆ ಮಾತ್ರ ಎರಡನೇ ಸಾರಿ ಸರ್ಕಾರ ಬಂದಿದೆ ಹೊರತು ದೇವರಾಜ ಸಿದ್ದಾಗ ಬಂದಾಗ
ಚಂದ್ರಪ್ಪಣ್ಣ.
ಆಯ್ತು, ಯಾಕೆ ಇದೆಲ್ಲ ಚರ್ಚೆ ಮಾಡ್ತಿದ್ರು?
ದಯಮಾಡಿ ಕೇಳಿ. 2020
ಇಲ್ಲ, ಯಡಿಯೂರಪ್ಪ ಅವರಿಗೆ ಯಾಕೆ ಬದಲಾವಣೆ ಮಾಡಿದ್ರಿ ಅದೇ ಹೇಳಿ ನಮ್ಗೆ.
ಹೆಗ್ಡೆ ಅವ್ರು ಬಿಟ್ರೆ ಯಾವ
ಒಂದ್ ಸರಿ ಅಲ್ಲ, ಎರಡ್ ಮೂರ್ ಸರಿ ಬದಲಾವಣೆ ಮಾಡಿದ್ರಲ್ಲ, ಯಾಕೆ ಮಾಡಿದ್ರಿ?
ಮೂರ್ ಸಾರಿ.
ಮೂರ್ ಸರಿ ಬದಲಾವಣೆ ಮಾಡಿದ್ರಿ ಯಡಿಯೂರಪ್ಪನವ್ರಿಗೆ ಯಾಕೆ?
ನಮ್ ಜೊತೆ ಇದ್ದವರು ನೀವು ಅಲ್ಲಿ ಹೋಗಿದ್ದೀರಿ, ಈಗ ಅಲ್ಲಿ ಹೋಗಿ ಡಿಪೆಂಡ್ ಮಾಡ್ತಾ ಇದ್ದೀರಿ. ಮಾನ್ಯ ಅಧ್ಯಕ್ಷರೇ, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ನಮ್ಮಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದರ ಮಾಡ್ತೀವಿ. ಅದು ಒಂದು. ಎರಡನೇದು ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. 5 ವರ್ಷ ಇರಿ ಅಂತ ಜನ ಆಶೀರ್ವಾದ ಮಾಡಿದ್ದಾರೆ. 2013ರಲ್ಲೂ ಆಶೀರ್ವಾದ ಮಾಡಿದ್ದಾರೆ, 2023ರಲ್ಲೂ ಆಶೀರ್ವಾದ. ಈ BJP ಅವರಿಗೆ ಒಮ್ಮೆಲೂ ಕೂಡ ಆಶೀರ್ವಾದ ಮಾಡಿಲ್ಲ, ಒಮ್ಮೆಲೂ ಮಾಡಿಲ್ಲ, ಇಲ್ಲಿವರೆಗೂ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ, ಮುಂದೆನೂ ಮಾಡಲ್ಲ.
ಕಾಯಿರಿ ಕಾಯಿರಿ,
ಇವರು ವಿರೋಧ ಪಕ್ಷದಲ್ಲಿ ಶಾಶ್ವತ
ಏನಿಲ್ಲ, 28ಕ್ಕೂ 100 ಸೀಟು ನೀವು
ಸಂಖ್ಯೆ ಅದಕ್ಕಿಂತ ಕಡಿಮೆ ಬರ್ತಾರೆ ಮುಂದಿನ ಸಾರಿ.
28ಕ್ಕೂ 100 ಸೀಟು.
ಯತ್ನಾಳ್ ಅವ್ರು ಯಾಕೋ ಸುಮ್ಮನೆ ಕೂತಿದಾರಲ್ಲ,
ಏನು ಮಾತಾಡ್ತಾ ಇಲ್ಲ. ಹೊಸ ಪಕ್ಷ ಸರ್.
ಯಾಕೆ ಕೂತ್ಕೊಂಡು ಮಾತಾಡ್ತೀರಮ್ಮ?
ಅವರು ಹೊಸ ಪಕ್ಷ ಹಿಟಾಚಿ ಹಿಟಾಚಿ ಅಂತ ಸಿಗ್ನಲ್.
ಹಿರಿಯರನ್ನ ಮಾತಾಡ್ತಾರೆ, ನೀವ್ ಯಾಕೆ ಕೇಳಿ?
JCB ಪಕ್ಷದ ಅಧ್ಯಕ್ಷರು.
ಅಧ್ಯಕ್ಷರೇ, ಈಗ 5 ವರ್ಷ ಮುಖ್ಯಮಂತ್ರಿ ಯಾರು ಅನ್ನೋದು ಅಷ್ಟೇ
ಯತ್ನಾಳ್
ಒಂದೇ ಸಮಾಧಾನ.
ಪ್ರಶ್ನೆ ಇದೆ ಇಲ್ಲಿ.
ಇಷ್ಟು ದಿವಸ ಮುಖ್ಯಮಂತ್ರಿಗಳು
ಸಿದ್ದರಾಮಯ್ಯನವರು ಮತ್ತೆ ಬೇರೆ ಆಗ್ತಾರೋ?
5 ವರ್ಷ ಅಂತ ಇದ್ರು.
ಯಾಕೆ ಮಾತಾಡ
ಏಕವಚನದಿಂದ ಬಹುವಚನಕ್ಕೆ ಬಂದಿದ್ದಾರೆ. ನಾನು ಅನ್ನೋ ಜಾಗದಲ್ಲಿ ನಾವು ಅಂತ ಬಂದಿದ್ದಾರೆ.
ಆಯ್ತು.
ಪ್ರಾಯಶಃ ಕನಕದಾಸರು ನಾನು ಹೋದಲ್ಲಿ ಮಾತ್ರ ಹೋಗುತ್ತೇನೆ ಅಂದಿದ್ರಲ್ಲ, ಅದನ್ನ ಇವತ್ತು ಅನುಷ್ಠಾನಕ್ಕೆ ತಂದಿದ್ದಾರೆ.
ಈಗ
ನಾನು ಹೋದರೆ ಓದಾನು ಓದೇನು, ನಾನು ಅದು ಕನಕದಾಸರು ಹೇಳಿರೋದು. ನಾನು ಹೋದರೆ ಓದೇನು ಅಂತ ಅವರು ಕನಕದಾಸರು ಹೇಳಿದ್ದು. ಕನಕದಾಸರಿಗೂ ನನಗೂ ಕಂಪೇರ್ ಮಾಡಕ್ ಹೋಗ್ಬಿಡಿ ನೀವು.
JCB ಪಾರ್ಟಿಯವರೇ,
ನಾನು ಹೋಗಿ ನಾವು ಆಗ್ತಾ ಇದೀವಿ.
ನಾವು ಸರ್ಕಾರ ಮಾಡ್ತಾ ಇದ್ದೀವಿ. ನಾವು ಬಹುವಚನ ಇದು ಯಾವಲ್ಲುವೆ, ಏಕವಚನ ಅಲ್ಲ.
ಮೊನ್ನೆ ನೋಡಿದೀವಿ ಸರ್.
ಸರ್ಕಾರ ಅಂತ ಅಲ್ಲ.
ರಾಜ್ಯದ ರಾಷ್ಟ್ರದ ಹಣಕಾಸು ಸಚಿವರ ಬಗ್ಗೆ ನೀವು ಯಾವ ವಚನ ಯೂಸ್ ಮಾಡಿದರೆ ಇಡೀ ದೇಶ ನೋಡಿದೆ.
ನೀವು
ನಾನೇ ಮುಖ್ಯಮಂತ್ರಿ, ಈಗಲೂ ಮುಖ್ಯಮಂತ್ರಿ. ಇಲ್ಲಿವರೆಗೆ ಹೈಕಮಾಂಡ್
ಇಲ್ಲೇ ಇರೋದು, ಇಲ್ಲೇ ಇರೋದು.
ನಿಮ್ಗೇನ್ ಪ್ರಾಬ್ಲಮ್?
ನೀವು ಮೊದ್ಲೇ ಹೇಳ್ತಾ ಇದ್ರಿ.
ಜನ ಬದಲಾವಣೆ ಮಾಡಿದ್ರೆ
ಸರ್, ನೀವು ಏನ್ ಹೇಳ್ತೀರಿ? ನಾನೇ ಮುಖ್ಯಮಂತ್ರಿ ಮುಂದಿನ 5 ವರ್ಷ.
ಈಗಲೂ ನಾನೇ
ಈಗ ಏನ್ ಹೇಳ್ತೀರಿ? 5 ಮುಂದೇನು?
ಈಗಲೂ ನಾನೇ
ನಾಡಿದ್ದು ಜನವರಿ ನಂತರ ಏನ್ ಹೇಳಿ?
ಆಯ್ತು.
ಜನವರಿ ನಂತರ ಏನ್ ಹೇಳಿ?
ಮುಖ್ಯಮಂತ್ರಿ.
ಈಗ ನಾವು ಹೈಕಮಾಂಡ್.
ನಿಮ್ಗೇನ್ ಪ್ರಾಬ್ಲಮ್ ಈಗ?
ಕೋಪ ಏನಿಲ್ಲ ಸರ್.
ಈಗಲೂ ಮುಖ್ಯಮಂತ್ರಿ.
ಅಧಿವೇಶನ
ಈಗಲೂ ಮುಖ್ಯಮಂತ್ರಿ.
ವಿರೋಧ ಪಕ್ಷದ ನಾಯಕರ ಸ್ಥಾನಕ್ಕೆ
ಆಯ್ತು, ಅಧಿವೇಶನ ಈಗ.
ಸುನೀಲಣ್ಣ ಇಲ್ಲಿ ಮುಂದೆ ಬರ್ಲಿಕ್ಕ?
ಅಧ್ಯಕ್ಷರೇ,
ಇಲ್ಲಿ
ಲಿಖಿತ ಮೂಲಕ ಉತ್ತರ ಮಂಡಿಸಿ.
ಪೈಪೋಟಿ ನಡೀತಿದೆ.
ಗೃಹ ಸಚಿವರು ಮಂಡಿಸಿ.
ನಮ್ಗೇನು
ಮಂಡಿಸಿ.
ಅಲ್ಲ ಇಲ್ಲ, ಒಂದೇ ನಿಮಿಷ, ಒಂದೇ
ನಮ್ಮಲ್ಲಿ ಯಾರಾದ್ರೂ ಮುಖ್ಯಮಂತ್ರಿ ಪ್ರಾಬ್ಲಮ್?
ಅಧ್ಯಕ್ಷರೇ, ಬೇಜಾರಿಲ್ಲ.
ಅಜಯ್.
ಅವರೇ ಪದ ನಾನೇ ಹೇಳಿದ್ದೀನಿ, ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಇದು ಸದನಕ್ಕೆ ಮೆಸೇಜ್ ಹೋಗ್ಬೇಕಾಯ್ತು, ಬೇರೆ ಬೇರೆ ಸುದ್ದಿ ಬರ್ತಾ ಇದೆ.
ನಮ್ಮಲ್ಲಿ ಯಾರಾದ್ರೂ ಆಗ್ತಾರೆ, ನಿಮ್ದೇನ್ ಪ್ರಾಬ್ಲಮ್?
ನಾನು ಅಧ್ಯಕ್ಷ ಒಂದು ಪುಸ್ತಕ ಬರೆಯೋಣ ಅಂತ ಇದ್ದೀನಿ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಚಾಣಕ್ಯ ತಂತ್ರಗಳು ಅಂತ ಇದೆ ನಮ್ಮಲ್ಲಿ, ಚಾಣಕ್ಯನ ತಂತ್ರಗಾರಿಕೆ ಅಂತ.
ಚಾಣಕ್ಯ.
ನಾನೊಂದು ಸಿದ್ದರಾಮಯ್ಯನವರ ತಂತ್ರಗಾರಿಕೆ ಅಂತ ಬರಿಬೇಕು ಅಂತ ಇದ್ದೀನಿ.
ಬರೀರಿ, ನಾಳೆ
ಒಂದ್ ಸಣ್ಣ ಅಲ್ಲ, ನಾನು ಅವ್ರ ಪರವಾಗಿ ಮಾತಾಡ್ತಾ ಇರೋದು. ಅದರಲ್ಲಿ ಒಂದು ಸನ್ನಿವೇಶ ಬರ್ತತೆ ಅಧ್ಯಕ್ಷರೇ, ಚಾಣಕ್ಯ ಇದರಲ್ಲಿ ಒಂದು ಇರುವೆ, ಒಂದು ಇರುವೆ ಅಧ್ಯಕ್ಷರೇ, ಅದು ದೆಹಲಿಗೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇತ್ತು ಯೋಚನೆ.
ಬರೀ ತೊಂದರೆ ಇಲ್ಲ. ಹಾಗೇನೆ.
ಅದು ಹೋಗ್ಬೇಕಂದ್ರೆ ಎಷ್ಟು ಜನ್ಮಗಳು ಬೇಕು?
ಲಿಖಿತ ಮೂಲಕ ಪ್ರಶ್ನೆ
ಅದೇನ್ ಮಾಡ್ತೈತೆ?
ಅಶೋಕ್ ಅವರೇ, ಅಧ್ಯಕ್ಷರೇ, ನಮ್ಮನೆ ವ್ಯವಹಾರ ನಿಮ್ಗೆ
ಆ ಇರುವೆ ಯಾರ್ದೋ ಜೋಬಲ್ಲಿ ಹೋಗಿ ಸೇರ್ಕೊಂಡ್ಬಿಡ್ತೈತೆ. ಡೆಲ್ಲಿಗೆ ಹೋಗೋ ಜೋಬಲ್ಲಿ
ರೀಚ್ ಆದ್ಮೇಲೆ ಇದು ಮಾತಾಡೋಣ. ಈಗ ಅಧಿವೇಶನ
ನೋಡಿ,
ಇರುವೆ ಡೆಲ್ಲಿಗೆ ಮುಟ್ಲಿ.
ಡಿ.ಕೆ. ಶಿವಕುಮಾರ್ ಅವರು
ಇರುವೆ ಡೆಲ್ಲಿಗೆ ಮುಟ್ಲಿ, ಆಮೇಲೆ ಅದು ಮಾತಾಡೋಣ.
ಹೇಳ್ರಿ ಪಾಟೀಲ್ರೇ.
ಕಲಾಪ ಮುಂದುವರಿಸಿ ದಯವಿಟ್ಟು.
ಈಗ ನಮ್ಗೆ ಕಲಾಪ ಮುಂದುವರಿಸ್ಬೇಕಲ್ಲ.
ಅವ್ರ ಜೊತೆ ಹೋಗಿದ್ದಾರೆ.
ಆಯ್ತು ಸ್ವಾಮಿ ಸರ್, ಬಹಳ ಹೆವಿ ಅಜೆಂಡಾ ಇದೆ.
ಅವ್ರು ಸೀದಾ Rahul Gandhi ಜೋಬಲ್ಲಿ
ಆಯ್ತು, ಯಾಕೆ
ದಯವಿಟ್ಟು ಕಲಾಪ ಮುಂದುವರಿಲಿ ಸರ್.
ಮಾನ್ಯ
ತಂತ್ರಗಾರಿಕೆ ಮಾಡೋದ್ರಲ್ಲಿ
ಆ ಒಂದು ಬುಕ್ ಬರೀರಿ.
ಆಯ್ತು, ತಾವು ಪುಸ್ತಕ ಅಣ್ಣ, ತಾವು ಪುಸ್ತಕ ಬರೀರಿ ಅಣ್ಣ, ಆಮೇಲೆ ಮಾತಾಡೋಣ, ಚರ್ಚೆ ಮಾಡೋಣ. ಫಸ್ಟ್ ಪುಸ್ತಕ ಬರೀರಿ.
ಒಳ್ಳೇದು ಹೇಳಿದ್ರು ಪಾಪ ಒಳ್ಳೇದು ಹೇಳಿದ್ರು ಅವ್ರ ಬಗ್ಗೆ
ಅಣ್ಣ, ಫಸ್ಟ್ ಪುಸ್ತಕ ಬರೀ ಅಣ್ಣ, ಆಮೇಲೆ ಮಾತಾಡೋಣ.
ಆಯ್ತು ಆಯ್ತು ಅಶೋಕ್ ಅವರೇ, ಬರೀರಿ ಪುಸ್ತಕ ಬರೀರಿ, ನಾವೆಲ್ಲ ಓದೋಣ.
ಒಳ್ಳೇದು ಅದನ್ನೇ ಸಹಿಸ್ತಾ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.